ತೇಜಸ್ವಿ ಸೂರ್ಯ ಹೇಳ್ತಾ ಇರೋದು ಸುಳ್ಳಾದ್ರೆ ಸತ್ಯ ಏನು? ತೇಜಸ್ವಿ ಸೂರ್ಯ ಪುಂಗಿದಾಸ ಆಗ್ತಿದಾರ? ಸುಳ್ಳಿನ ಸರದಾರ ತೇಜಸ್ವಿ ಸೂರ್ಯ ಆಗೋಗ್ಬಿಟ್ರ? ಸುಳ್ಳಿನ ಕೋಟೆಯಲ್ಲಿ ಮೆರಿತಾ ಇರುವಂತಹ ತೇಜಸ್ವಿ ಸೂರ್ಯ. ತೇಜಸ್ವಿ ಸೂರ್ಯ ಹೇಳಿರುವಂತಹ ಸುಳ್ಳುಗಳು ಒಂದೆರಡಲ್ಲ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ವಕ್ಫ್ ವಿಚಾರಕ್ಕೆ BJP ಆಡದೇ ಇರೋ ಆಟ ಇಲ್ಲ, ಮಾಡದೇ ಇರೋ ನಾಟಕ ಇಲ್ಲ, ಹೇಳ್ದೇ ಇರೋ ಸುಳ್ಳಿಲ್ಲ. ಪ್ರತಿದಿನ BJP ಯ ಒಬ್ರಲ್ಲ ಒಬ್ರು ವಕ್ಫ್ ಬಗ್ಗೆ ಸುಳ್ಳನ್ನ ಹೇಳ್ದೇ ಇದ್ರೆ ಅವರಿಗೆ ತಿಂದಿದ್ದು ಕರ್ಗೋದೇ ಇಲ್ಲ ಅಂತ ಅನ್ಸುತ್ತೆ. ಸುಳ್ಳು, ಅಪಪ್ರಚಾರ, ಕೋಮುವಾದ, ಹುಸಿ ಭರವಸೆ, ದ್ವೇಷ ಇವು ರಾಜಕಾರಣ ಮತ್ತು ಚುನಾವಣೆಯಲ್ಲಿ BJP ಯ ಪ್ರಮುಖ ಅಸ್ತ್ರಗಳು. ವಿರೋಧ ಪಕ್ಷಗಳು ಮತ್ತು ವಿಪಕ್ಷಗಳ ನಾಯಕರ ವಿರುದ್ಧ ಪ್ರಧಾನಿ ಮೋದಿಯಿಂದ ಹಿಡಿದು BJP ಯ ಎಲ್ಲರೂ ಸಹ ಸುಳ್ಳು, ಅದರ ಬಗ್ಗೆ ಆರೋಪಗಳು, ಅಪಪ್ರಚಾರ ಮಾಡ್ತಾನೆ ಇದ್ದಾರೆ. ವಕ್ಫ್ ವಿಚಾರ ಮುನ್ನೆಲೆಗೆ ಬಂದಾಗಿಂದ ಹಿಡಿದು ಇಲ್ಲಿ ತನಕ ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳನ್ನ ಹೇಳ್ತಾ ಇರೋರಲ್ಲಿ ತೇಜಸ್ವಿ ಸೂರ್ಯ ಕೂಡ ಒಬ್ರು. ಈ ಬಾರಿ ತೇಜಸ್ವಿ ಸೂರ್ಯ ಏನ್ ಸುಳ್ಳು ಹೇಳಿದ್ದಾರೆ, ಇದಕ್ಕೆ ಜನರ ರಿಯಾಕ್ಷನ್ ಯಾವ ರೀತಿ ಇದೆ, ತೇಜಸ್ವಿ ಸೂರ್ಯ ಹೇಳ್ತಾ ಇರೋದು ಸುಳ್ಳಾದ್ರೆ ಸತ್ಯ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ತೇಜಸ್ವಿ ಸೂರ್ಯ ಹೇಳಿರೋ ಸುಳ್ಳು ಒಂದೆರಡಲ್ಲ. ಹೌದು, ತೇಜಸ್ವಿ ಸೂರ್ಯ ವಕ್ಫ್ ವಿಚಾರಕ್ಕೆ ಅಲ್ಲಿಂದ ಇಲ್ಲಿ ತನಕನೂ ಸಹ ಸುಳ್ಳನ್ನೇ ಹೇಳ್ಕೊಂಡು ಬಂದಿದ್ದಾರೆ. ವಕ್ಫ್ ನೋಟಿಸ್ ನೀಡಿದ್ದಕ್ಕೆ ಹಾವೇರಿಯ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ತೇಜಸ್ವಿ ಸೂರ್ಯ ಟ್ವೀಟ್ ಮಾಡಿದ್ರು. ಈ ಬಗ್ಗೆ ಪೊಲೀಸರು ಸ್ಪಷ್ಟನೆ ನೀಡಿ ಬೆಳೆಹಾನಿ ಮತ್ತು ಸಾಲ ಬಾಧೆಯಿಂದ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ವಕ್ಫ್ ವಿವಾದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಸ್ಪಷ್ಟನೆಯನ್ನು ಸಹ ಕೊಟ್ಟಿದ್ರು. ಆನಂತರ ತೇಜಸ್ವಿ ಸೂರ್ಯ ತಮ್ಮ ಟ್ವೀಟ್ ಅನ್ನ ಡಿಲೀಟ್ ಮಾಡಿದ್ರು. ಕೊನೆಗೆ ಪೊಲೀಸರು ತೇಜಸ್ವಿ ಸೂರ್ಯ ದ್ವೇಷ ಬಿತ್ತೋ ಹೇಳಿಕೆ ನೀಡಿದ್ದಾರೆ ಅಂತ ಆರೋಪಿಸಿ ನವೆಂಬರ್ 7ಕ್ಕೆ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 353(2) ಅನ್ವಯ ಸ್ವಯಂ ಪ್ರೇರಿತ ದೂರನ್ನ ದಾಖಲು ಮಾಡಿಕೊಂಡಿದ್ರು. ಇನ್ನು ತೇಜಸ್ವಿ ಸೂರ್ಯ ಹೇಳಿರುವಂತಹ ಇನ್ನೊಂದು ಸುಳ್ಳು, 15ನೇ ಹಣಕಾಸು ಆಯೋಗ ತನ್ನ ಶಿಫಾರಸುಗಳ ಅಂತಿಮ ವರದಿಯಲ್ಲಿ ಕರ್ನಾಟಕಕ್ಕೆ 5,495 ಕೋಟಿ ರೂಪಾಯಿ ವಿಶೇಷ ಅನುದಾನ ನೀಡಬೇಕು ಅಂತ ಹೇಳಿಯೇ ಇಲ್ಲ ಅಂತ ತೇಜಸ್ವಿ ಸೂರ್ಯ ಪ್ರತಿಪಾದಿಸಿ ಟ್ವೀಟ್ ಮಾಡಿದ್ರು. ಆದ್ರೆ ಇದರ ಸತ್ಯ ಬೇರೆನೇ ಇತ್ತು. 2020-21 ಆರ್ಥಿಕ ವರ್ಷದಲ್ಲಿ ಅಂತಿಮ ವರದಿ ನೀಡಿದಂತ 15ನೇ ಹಣಕಾಸು ಆಯೋಗ ಕರ್ನಾಟಕಕ್ಕೆ 5,495 ಕೋಟಿ ರೂಪಾಯಿ ವಿಶೇಷ ಅನುದಾನ ನೀಡಬೇಕು ಅಂತ ಶಿಫಾರಸ್ ಮಾಡಿತ್ತು. ಆ ವಿಶೇಷ ಅನುದಾನವನ್ನ ರಾಜ್ಯಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಕಡಿಮೆಯಾದ ಪಾಲನ್ನ ಸರಿದೂಗಿಸೋ ಉದ್ದೇಶದಿಂದ ನೀಡಬೇಕು ಅಂತ ಕೂಡ ಹೇಳಿತ್ತು. ಆಯೋಗದ ಶಿಫಾರಸಿನ ಹೊರತಾಗಿಯೂ ಅನುದಾನ ನೀಡೋಕೆ ಕೇಂದ್ರ ಸರ್ಕಾರ ಮುಂದಾಗಿಲ್ಲ. ಅದರಿಂದ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಆಡಳಿತಾರೂಢ Congress ಸೇರಿದಂತೆ ರಾಜ್ಯದ ಜನರು ಪ್ರತಿಭಟನೆ ನಡೆಸಿದ್ರು. ಇದೇ ಸತ್ಯ. ಇನ್ನು ತೇಜಸ್ವಿ ಸೂರ್ಯ ಹೇಳಿರುವಂತಹ ಮುಂದಿನ ಸುಳ್ಳು ಏನು ಅಂತ ನೋಡೋದಾದ್ರೆ, ಬೆಂಗಳೂರು ಸಬರ್ಬನ್ ಯೋಜನೆಗೆ ಕೇಂದ್ರ ಸರ್ಕಾರ 17,000 ಕೋಟಿ ರೂಪಾಯಿ ಅನುದಾನವನ್ನ ಘೋಷಿಸಿತ್ತು.
ಆದ್ರೆ ಹಣ ಬಿಡುಗಡೆ ಮಾಡಿಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸುಳ್ಳು ಹೇಳ್ತಿದ್ದಾರೆ ಅಂತ ಸತ್ಯವನ್ನೇ ತಿರುಚಿದ್ರು ತೇಜಸ್ವಿ ಸೂರ್ಯ. ಆದ್ರೆ ಕೇಂದ್ರ ಸರ್ಕಾರ 2018-19ರ ಕೇಂದ್ರ ಬಜೆಟ್ನಲ್ಲಿ ಬೆಂಗಳೂರಿನ ಉಪನಗರ ರೈಲು ಜಾಲಕ್ಕೆ 17,000 ಕೋಟಿ ರೂಪಾಯಿ ಅನುದಾನ ನೀಡೋದಾಗಿ ಘೋಷಿಸಿರೋದು ಸತ್ಯ. ಅಷ್ಟೇ ಅಲ್ಲ, 2018ರ ವಿಧಾನಸಭಾ ಚುನಾವಣೆ ಟೈಮ್ನಲ್ಲಿ BJP ತನ್ನ ಪ್ರಣಾಳಿಕೆಯಲ್ಲೂ ಸಹ ಉಪನಗರ ರೈಲು ಯೋಜನೆಯನ್ನ ಪೂರ್ಣಗೊಳಿಸೋಕೆ ಕೇಂದ್ರದ 17,000 ಕೋಟಿ ರೂಪಾಯಿ ಹಣವನ್ನ ಸದುಪಯೋಗ ಮಾಡಿಕೊಳ್ಳೋದಾಗಿಯೇ ಭರವಸೆಯನ್ನ ಕೊಟ್ಟಿತ್ತು. ಇಷ್ಟೇ ಅಲ್ಲ, ಇನ್ನು ಬೇಕಾದಷ್ಟು ಸುಳ್ಳುಗಳನ್ನ ಹೇಳಿದ್ದಾರೆ. ತೇಜಸ್ವಿ ಸೂರ್ಯ ಅವರ ಮುಂದಿನ ಸುಳ್ಳು, ದೇವಸ್ಥಾನದ ಹಣವನ್ನ ಧಾರ್ಮಿಕೇತರ ಉದ್ದೇಶಗಳಿಗೆ ಬಳಸೋಕೆ ದೇವಸ್ಥಾನಗಳ ಮೇಲೆ Congress ಜಿಜಿಯಾ ತೆರಿಗೆಯನ್ನು ವಿಧಿಸಿದೆ ಅಂತ ತೇಜಸ್ವಿ ಸೂರ್ಯ ಆರೋಪಿಸಿದ್ರು. ಆದ್ರೆ ಸತ್ಯ, ಸರ್ಕಾರ ಆದಾಯದ ಮಿತಿಯನ್ನ ಮಾತ್ರ ಹೆಚ್ಚಿಸಿದೆ. ಅಷ್ಟೇ ಅಲ್ಲ, ದತ್ತಿ ಇಲಾಖೆಯ ಅಡಿಯಲ್ಲಿರುವಂತಹ ದೇವಸ್ಥಾನಗಳು ತಮ್ಮ ಆದಾಯದಲ್ಲಿ ಇಂತಿಷ್ಟು ಶೇಕಡವಾರು ಹಣವನ್ನ ಸರ್ಕಾರಕ್ಕೆ ಪಾವತಿಸೋದು ಹಿಂದಿನಿಂದಾನೂ ಇದೆ. ಈ ಹಿಂದೆ BJP ಅಧಿಕಾರದಲ್ಲಿದ್ದಾಗಲೂ ಸಹ ದೇವಾಲಯಗಳಿಂದ ಇಂತಹ ಪಾವತಿಗಳನ್ನ ಪಡೆದಿದೆ. ಆ ಹಣವನ್ನ ಕೇವಲ ಹಿಂದೂ ಧಾರ್ಮಿಕ ಚಟುವಟಿಕೆಗಳಿಗೆ ಸರ್ಕಾರ ಮೀಸಲಿಡುತ್ತೆ. ಸೊ ಆದಾಯ ಇಲ್ಲದ ದೇವಸ್ಥಾನಗಳ ನಿರ್ವಹಣೆಗಾಗಿ ಆ ಹಣವನ್ನ ಸರ್ಕಾರ ಹಂಚಿಕೆ ಮಾಡುತ್ತೆ. ಇನ್ನು ನೆಕ್ಸ್ಟ್, ಕೋವಿಡ್-19 ಸಾಂಕ್ರಾಮಿಕ ಸಮಯದಲ್ಲೂ ಸಹ ಮುಸ್ಲಿಮರ ವಿರುದ್ಧ ದ್ವೇಷ ಬಿತ್ತೋ ಕೆಲಸವನ್ನ ತೇಜಸ್ವಿ ಸೂರ್ಯ ಮಾಡಿದ್ರು. ಪತ್ರಿಕಾಗೋಷ್ಠಿ ನಡೆಸಿ ಬಿಬಿಎಂಪಿ ಆಸ್ಪತ್ರೆಯ ಹಾಸಿಗೆಗಳು ರೋಗಿಗಳಿಗೆ ಲಭ್ಯ ಆಗ್ತಾ ಇಲ್ಲ, ಮುಸ್ಲಿಂ ಸಿಬ್ಬಂದಿಗಳು ಹಣಕ್ಕಾಗಿ ಆಸ್ಪತ್ರೆಯ ಬೆಡ್ ಅನ್ನ ಬುಕ್ ಮಾಡ್ತಿದ್ದಾರೆ, ಬೆಡ್ ಬ್ಲಾಕಿಂಗ್ ಹಗರಣ ನಡೆಸಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ರು. ಇದರ ಸತ್ಯಾಸತ್ಯತೆಯನ್ನ ಪರಿಶೀಲಿಸಿದಾಗ ಸತ್ಯ ಬೇರೆನೇ ಇತ್ತು. ಬಿಬಿಎಂಪಿ ಆಸ್ಪತ್ರೆಗಳಲ್ಲಿ ಮುಸ್ಲಿಮರು ಬೆಡ್ ಬ್ಲಾಕಿಂಗ್ ಮಾಡಿದ್ದಾರೆ ಅನ್ನೋದು ಸಂಪೂರ್ಣ ಸುಳ್ಳಾಗಿತ್ತು. ಬಿಬಿಎಂಪಿಯೇ ನೀಡಿದಂತಹ ದತ್ತಾಂಶಗಳ ಪ್ರಕಾರ ಆಸ್ಪತ್ರೆಗಳಲ್ಲಿ ಹಾಸಿಗೆಗಳು ಲಭ್ಯವಿದ್ದದ್ದು 2020 ಏಪ್ರಿಲ್ 28ಕ್ಕೆ 1716, ಏಪ್ರಿಲ್ 29ಕ್ಕೆ 1837, ಮೇ 2ಕ್ಕೆ 1180 ಹಾಗೂ ಮೇ 3ಕ್ಕೆ 1506 ಹಾಸಿಗೆಗಳು ರೋಗಿಗಳಿಗೆ ಲಭ್ಯ ಇತ್ತು. ಆದರೆ ತೇಜಸ್ವಿ ಸೂರ್ಯ ಸತ್ಯವನ್ನ ಮರೆಮಾಚಿ ಸುಳ್ಳನ್ನೇ ಎತ್ತಿ ಹಿಡಿದಿದ್ರು. ಇದೀಗ ತೇಜಸ್ವಿ ಸೂರ್ಯ ತಮ್ಮ ಹಳೇ ಚಾಳಿಯನ್ನೇ ಕಂಟಿನ್ಯೂ ಮಾಡ್ಕೊಂಡಿದ್ದಾರೆ. ಈ ಬಾರಿ ತೇಜಸ್ವಿ ಸೂರ್ಯ ಹೇಳಿದ್ದಾದ್ರೂ ಏನು? ಕೇಂದ್ರ ಸರ್ಕಾರ ಮಾಡಿರುವಂತಹ ವಕ್ಫ್ ತಿದ್ದುಪಡಿ ಕುರಿತಾದ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದೆ. ಈ ಬಗ್ಗೆ ಟ್ವೀಟ್ ಮಾಡಿರುವಂತಹ ತೇಜಸ್ವಿ ಸೂರ್ಯ ತನ್ನ ವೋಟ್ ಬ್ಯಾಂಕ್ ಭದ್ರಪಡಿಸ್ಕೊಳ್ಳೋಕೆ Congress ಪಕ್ಷ ವಕ್ಫ್ ಬೋರ್ಡ್ಗೆ ಸಂವಿಧಾನವನ್ನೂ ಮೀರಿದ ಅಧಿಕಾರವನ್ನ 1995ರಿಂದ 2013ರ ವಕ್ಫ್ ತಿದ್ದುಪಡಿಯಲ್ಲಿ ಒದಗಿಸಿದ ಪರಿಣಾಮ ಇಂದು ವಕ್ಫ್ ಬೋರ್ಡ್ ತಾನು ನಂಬೋ ಆಸ್ತಿಗಳನ್ನೆಲ್ಲ ತನ್ನ ಸ್ವಂತ ಆಸ್ತಿ ಅಂತ ಮೌಖಿಕವಾಗಿ ನಮೂದಿಸುವ ಅಧಿಕಾರ ಪಡೆದುಕೊಂಡಿದ್ದು ದುರಂತ ಅಂತ ಸಂಸದರಾಗಿರುವಂತಹ ತೇಜಸ್ವಿ ಸೂರ್ಯ ಹೇಳಿದ್ದಾರೆ. ಸೊ ತೇಜಸ್ವಿ ಸೂರ್ಯ ಸುಳ್ಳನ್ನ ಹೇಳೋದ್ರಲ್ಲಿ BJP ಯ ಉಳಿದ ನಾಯಕರನ್ನ ಮೀರಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಹಾಗಾದ್ರೆ ಸತ್ಯಾಸತ್ಯತೆ ಏನು? 1995ರ ವಕ್ಫ್ ಕಾಯ್ದೆ ಪ್ರಕಾರ ವಕ್ಫ್ ಆಡಳಿತ ಮಂಡಳಿಗೆ ಕಂಡ್ ಕಂಡ್ ಜಾಗವನ್ನೆಲ್ಲ ಇದು ವಕ್ಫ್ ಅಂತ ಹೇಳಿ ಬೋರ್ಡ್ ಹಾಕೊಂಡು ಕುತ್ಕೊಳ್ಳೋ ಯಾವುದೇ ಅವಕಾಶ ಇರೋದಿಲ್ಲ. ಸಪೋಸ್ ವಕ್ಫ್ ಏನಾದ್ರೂ ಒಂದು ಜಾಗವನ್ನ ವಕ್ಫ್ ಆಸ್ತಿ ಅಂತ ಘೋಷಿಸ್ಬೇಕು ಅಂತಂದ್ರೆ ಅದಕ್ಕೆ ಕಾನೂನು ಪ್ರಕಾರನೇ ಹೋಗ್ಬೇಕಾಗತ್ತೆ. ಸರ್ಕಾರದಿಂದ ನೇಮಕವಾದಂತಹ ಸರ್ವೇಯರ್ ಬಂದು ಆ ಜಾಗವನ್ನ ಸರ್ವೆ ಮಾಡ್ಬೇಕಾಗತ್ತೆ. ಆ ಜಾಗಕ್ಕೆ ಸಂಬಂಧಿಸಿದ ಕಾಗದ ಪತ್ರ ಹಾಗೂ ಪಹಣಿಗಳನ್ನ ಚೆಕ್ ಮಾಡಿ ಅದು ವಕ್ಫ್ ಆಸ್ತಿ ಆಗಿದ್ರೆ ಮಾತ್ರ ಅದನ್ನ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡೋಕೆ ಸಾಧ್ಯ. ಸಪೋಸ್ ಯಾವ್ದಾದ್ರೂ ಒಬ್ಬ ವ್ಯಕ್ತಿ ಜಮೀನನ್ನ ವಕ್ಫ್ ಬಂದು ಇದು ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡಿದ್ರೆ ಆ ವ್ಯಕ್ತಿ ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೋದು. ಅಲ್ಲಿ ವಾದ ವಿವಾದಗಳನ್ನ ಪರಿಗಣಿಸಿ ತೀರ್ಪನ್ನ ಕೊಡ್ಲಾಗತ್ತೆ. ಸಪೋಸ್ ಆ ತೀರ್ಪು ಆ ವ್ಯಕ್ತಿಗೆ ಸಮಂಜಸ ಅಲ್ಲ ಅಂತ ಅನ್ಸಿದ್ರೆ ಆ ತೀರ್ಪನ್ನ ಪ್ರಶ್ನಿಸಿ ಆ ವ್ಯಕ್ತಿ ಮತ್ತೆ ಕೋರ್ಟ್ ಮೊರೆ ಹೋಗ್ಬೋದು. ಸೊ ಕೋರ್ಟಲ್ಲೂ ಸಹ ವಾದ ವಿವಾದಗಳು, ಸಾಕ್ಷಿಗಳನ್ನೆಲ್ಲವನ್ನ ಪರಿಗಣಿಸಿ ತೀರ್ಪನ್ನ ಕೊಡ್ಲಾಗತ್ತೆ. ಇದು ಇರುವಂಥ ರೂಲ್ಸ್. ಆದ್ರೆ BJP ಯ ನಾಯಕರು ಹೇಳೋ ಸುಳ್ಳು ಬೇರೆ ರೀತಿನೇ ಇದೆ. ಇದೇ ರೀತಿ ಸುಳ್ಳನ್ನೇ ಹೇಳಿ ಇವರು ಜನರ ಹಾದಿ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ. ಕೆದಕ್ತಾ ಹೋದ್ರೆ ಇನ್ನೂ ಬೇಕಾದಷ್ಟು ಸುಳ್ಳುಗಳಿದೆ ಆಯ್ತಾ. ಸುಳ್ಳಿನ ಕೋಟೆಯನ್ನೇ ತೇಜಸ್ವಿ ಸೂರ್ಯ ಕಟ್ಟಿಟ್ಬಿಟ್ಟಿದ್ದಾರೆ. ಈ ಹಿಂದೆ ನಾವ್ ಹೇಳ್ತಿದ್ವಿ ಸೂಲಿ ಬೆಲೆ ಅಷ್ಟು ಸುಳ್ಳು ಹೇಳೋರು ಮತ್ಯಾರೂ ಇಲ್ಲ ಅಂತ. ಆದ್ರೆ ಈಗ ತೇಜಸ್ವಿ ಸೂರ್ಯ ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ ಸೂಲಿ ಬೆಲೆಯನ್ನು ಮೀರ್ಸೋದ್ರಲ್ಲಿ ಅನುಮಾನನೇ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.